ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮೆಂತೆ ಬಾತ್ ಮಾಡ್ತಾಯಿದ್ದೀನಿ. ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಇದರಲ್ಲಿ 2.5 ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು ಕಟ್ ಮೆಂತ್ಯ ಸೊಪ್ಪನ್ನ ಸೋಸಿ ಈ ಥರ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮ್ಯಾಟೊ, ಒಂದು 4 ಬೀನ್ಸ್ ಹೆಚ್ಚಿದ್ದೀನಿ, ಒಂದು ಈರುಳ್ಳಿ ಹೆಚ್ಚಿದ್ದೀನಿ ದೊಡ್ಡದು, ಶೇಂಗಾ, ಪಲಾವ್ ಚಕ್ಕೆ, ಪಲಾವ್ ಎಲೆ, ಕರಿಬೇವು, ಮಸಾಲ ಕಟುವ ಗರಂ ಮಸಾಲ, 1 ಚಮಚ, 1 ಸ್ಪೂನ್ ಸಕ್ಕರೆ, ಉಪ್ಪು, ಏನಾದ್ರು ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಸಿಡಿತಾಯಿದೆ. ಇವಾಗ ನಾನು 1 ಕಪ್ ಶೇಂಗಾನ ಹಾಕೋತಾ ಇದ್ದೀನಿ. 2.5ರಿಂದ ಅರ್ಧ ಕೆಜಿ ಅಕ್ಕಿ, ಅರ್ಧ ಕೆಜಿ ಅಕ್ಕಿಗೆ ಇಷ್ಟು ಶೇಂಗಾ ಹಾಕೋತಾ ಇದ್ದೀನಿ. ಒಂದು ಪಲಾವ್ ಎಲೆ, ಒಂದು ಚಕ್ಕೆನ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿನ ಹೆಚ್ಚಿದ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು 4 ಬೀನ್ಸ್ ಹೆಚ್ಚಿದ ಬೀನ್ಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೀನ್ಸ್ ಈರುಳ್ಳಿ ಕರಿತಾ ಇದ್ದೀನಿ. ಕರಿಬೇವನ್ನು ಆ್ಯಡ್ ಮಾಡಿ ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಒಂದು ಸಣ್ಣಗೆ ಹೆಚ್ಚಿದ ಟೊಮ್ಯಾಟೊ, ಸಣ್ಣಗೆ ತೊಳೆದು ಹೆಚ್ಚಿಟ್ಟಿರೋ ಒಂದು ಕಟ್ನ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ತಿರುಗಬೇಕು. ಅಂದರೆ ಅದರ ಒಂದು ಸ್ವಲ್ಪ ಕೈ ಕೈ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ತಿರುಗಬೇಕು. 6 ಜನಕ್ಕಾಗುವಷ್ಟು ಪಲಾವ್ನ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ, 2.5 ಕಪ್ ಗ್ಲಾಸ್ ಅಕ್ಕಿಗೆ 2 ಸ್ಪೂನ್ ಹಳಪ್ಪು ಹಾಕ್ತಾಯಿದ್ದೀನಿ. ಹಾಗೆ 2 ಸ್ಪೂನ್, 2.5 ಹಾಕ್ತಾಯಿದ್ದೀನಿ ನಾನು ಖಾರ ಪುಡಿನ, ಸ್ವಲ್ಪ ಟೇಸ್ಟ್ ಅನಿಸುತ್ತೆ ಅಂತ. 2 ಸ್ಪೂನ್ ಅರಶಿನ ಪುಡಿ, 1 ಸ್ಪೂನ್ ಸಕ್ಕರೆ, 2 ಸ್ಪೂನಷ್ಟು ಇದು ಮಸಾಲೆ ಪುಡಿನೂ 2 ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. 2.5 ಗ್ಲಾಸ್ ಅಕ್ಕಿನ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲನೂ ತಿರುಗಬೇಕು. ಅಕ್ಕಿನ ನಾನು ನೋಡಿ ಇಟ್ಕೊಂಡಿದ್ದೀನಿ, ಸ್ವಚ್ಛ ಮಾಡ್ಕೊಂಡು ಈ ಥರ.
5.5 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಇದನ್ನು 3 ವಿಸಲ್, 3 ಸೀಟಿನ ಹೊಡೆಸ್ಕೊತೀನಿ. ಒಂದು ಚಮಚ ತುಪ್ಪನ ಆ್ಯಡ್ ಮಾಡ್ತೀನಿ. ಅಂದರೆ ಪಲಾವು ಬಿಡಿ ಬಿಡಿಯಾಗಿ ಟೇಸ್ಟ್ ಚೆನ್ನಾಗಿ ಆಗುತ್ತೆ ಅನ್ನ. ಈ ಥರ ರೆಡಿ.